ಸಂಚಿಕೆ ಶುರುವಿನಲ್ಲಿ ಟ್ರಾಫಿಕ್ ಪೊಲೀಸರು ಸೂರ್ಯನ್ ವಿಡಿಯೋನ ನೋಡ್ತಾ ಇರ್ತಾರೆ. ಆಗ ಅದೇ ಸಮಯಕ್ಕೆ ಮೇಲಿಂದ ಅವ್ರಿಗೆ ಕಾಲ್ ಬರುತ್ತೆ. ನೀವು ನೀವು ನಿಂತಿರೋ ರೋಡಲ್ಲಿ ಆ ಕಾರ್ ಬರ್ತಿರೋದು, ಆ ಕಾರ್ನ ಹಿಡಿದು ಲೈಸೆನ್ಸ್ನ ಕ್ಯಾನ್ಸಲ್ ಮಾಡಿ ಗಾಡಿನ ಸೀಸ್ ಮಾಡಿ ಅಂತ ಹೇಳಿ ಫೋನ್ ಬರುತ್ತೆ ಟ್ರಾಫಿಕ್ ಪೊಲೀಸರಿಗೆ. ಆಗ ಅದೇ ರೋಡಲ್ಲಿ ಸೂರ್ಯ ಬರ್ತಾ ಇರ್ತಾನೆ. ಆಗ ಸೂರ್ಯನಿಗೂ ಒಂದು ಕಾಲ್ ಬರುತ್ತೆ ಟ್ರಿಪ್ಪಿಗೋಸ್ಕರ. ಹಾಗೆ ಮತ್ತೆ ಅವರು ಆ ಟ್ರಿಪ್ನ ಕ್ಯಾನ್ಸಲ್ ಮಾಡ್ತಾರೆ. ಆಗ ಸೂರ್ಯ ಯಾಕೆ ನನ್ಗೆ ಗೊತ್ತಿರೋರು ಈ ರೀತಿ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅಂತ ಗೊಣಗ್ತಾ ಮುಂದೆ ಬರ್ತಿರುವಾಗ ಅಲ್ಲಿರೋ ಪೊಲೀಸರು ಅವನ್ನ ತಡೆದು ನಿಲ್ಲಿಸ್ತಾರೆ. ಆಗ ಸೂರ್ಯ ಕಾರ್ನ ಸೈಡಿಗೆ ಹಾಕಿ ಕೆಳಗಿಳಿದು ಬರ್ತಾನೆ. ಯಾಕೆ ಸರ್ ಏನಾಯ್ತು, ನನ್ನ ಪೇಪರ್ಸ್ ಎಲ್ಲ ಗಾಡೀಲಿ ಕರೆಕ್ಟಾಗೇ ಇದೆ ಅಂತ ಹೇಳಿದಾಗ ಅಲ್ಲಿರೋ ಟ್ರಾಫಿಕ್ ಪೊಲೀಸರು, ನೀನು ನಿನ್ನ ಪೇಪರ್ಸ್ ಕರೆಕ್ಟ್ ಆಗಿರ್ಬೋದು, ಆದರೆ ನಿನ್ನ ಕ್ಯಾರೆಕ್ಟರೇ ಸರಿ ಇಲ್ವಲ್ಲ ಅಂತ ಹೇಳ್ತಾರೆ. ಆಗ ಸೂರ್ಯನ್ಗೆ ಯಾಕೆ ಸರ್ ಏನಾಯ್ತು, ನನಗೇನು ಅರ್ಥ ಆಗ್ತಿಲ್ಲ ಅಂತ ಕೇಳ್ತಾನೆ. ಆಗ ಸರ್ಗೆ ಏನೂ ಅರ್ಥ ಆಗ್ತಿಲ್ವಂತೆ, ಬಿಡಿಸಿ ಹೇಳ್ಬೇಕು ಅನ್ನೋದು ಅಷ್ಟು ನಿಶೆ ಏರಿಸ್ಕೊಂಡಿದ್ದಾರೆ ಅಂತ ಹೇಳಿದಾಗ, ಏನು ಮಾತಾಡ್ತಾ ಇದ್ದೀರಾ ಸರ್, ಡ್ಯೂಟಿ ಟೈಮಲ್ಲಿ ಕುಡಿಯೋದ, ನಾನು ಕುಡ್ದಿಲ್ಲ ಅಂತ ಹೇಳ್ತಾನೆ. ಎಲ್ಲಿ ತೆಗಿ ನಿನ್ನ ಲೈಸೆನ್ಸು ಅಂತ ಹೇಳಿದಾಗ ಸೂರ್ಯ ತನ್ನ ಲೈಸೆನ್ಸ್ನ ಕೊಡ್ತಾನೆ. ಆಗ ಟ್ರಾಫಿಕ್ ಪೊಲೀಸ್ ಆ ಲೈಸೆನ್ಸ್ನ ಇಸ್ಕೊಂಡಿಟ್ಕೊಂಡು ಕಮಿಷನರ್ ಕಡೆಯಿಂದ ಕಾಲ್ ಬಂದಿದೆ, ನಿನ್ನ ಗಾಡಿನ ಸೀಸ್ ಮಾಡಬೇಕು, ನಿನ್ನ ಲೈಸೆನ್ಸ್ನ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳಿದ್ದಾರೆ ಅಂತ ಹೇಳಿ ಅಲ್ಲಿರೋ ಕಾನ್ಸ್ಟೇಬಲ್ ಹೇಳಿ ಅವನ ಗಾಡಿನ ಎತ್ಕೊಂಡ್ಬನ್ನಿ ಅಂತ ಹೇಳಿ ಪೊಲೀಸರು ಅಲ್ಲಿಂದ ಹೊರಡ್ತಾರೆ. ಆಗ ಸೂರ್ಯ ಪರಿಪರಿಯಾಗಿ ಬೇಡ್ಕೊಂಡ್ರು ಸಹ ಅದನ್ನ ಲೆಕ್ಕಿಸದೆ ಅವನ ಗಾಡಿನ ಅಲ್ಲಿಂದ ತಗೊಂಡು ಹೋಗ್ತಾರೆ. ಈ ಕಡೆ ಸೂರ್ಯನ ವಿಡಿಯೋ ನೋಡಿದಂಥ ಮನೆಯವರೆಲ್ಲರೂ ಚಿಂತಾಕ್ರಾಂತರಾಗಿ ಯೋಚನೆ ಮಾಡ್ತಾ ನಿಂತಿರ್ತಾರೆ. ಆಗ ಅಲ್ಲಿಗೆ ಸಡನ್ ಆಗಿ ಮೀನಾ ಬರ್ತಾಳೆ. ಆಗ ಅಲ್ಲೇ ಇರುವ ಶಾಂತಿ ಕೋಪದಿಂದ, ಏ ನಿಂತ್ಕೊಳ್ಳೆ, ಬಾರೆ ಇಲ್ಲಿ ಅಂತ ಮೀನಾನ ಕರೀತಾಳೆ. ಯಾಕತ್ತೆ ಅಂತ ಕೇಳ್ತಾಳೆ. ಈ ಮಾನ ಮರ್ಯಾದೆ ಅನ್ನೋ ಅರ್ಥ ಅಥವಾ ಸ್ಪೆಲ್ಲಿಂಗ್ ಆದ್ರೂ ಗೊತ್ತಿದೆಯೇನೆ ನಿನ್ಗೆ ಅಂತ ಕೇಳಿದಾಗ ಯಾಕತ್ತೆ ಅಂತ ಹೇಳಿ ಮೀನಾ ಪ್ರಶ್ನೆ ಮಾಡ್ತಾಳೆ. ಯಾಕಂದ್ರೆ ಈ ಮನೆ ಮರ್ಯಾದೆನ ಎತ್ತಿ ಹಿಡಿಯೋಕೆ ಬಂದಿರೋ ಸೊಸೆ ಅಲ್ವಾ ನೀನು? ಮೊದಲು ಅವನು ನಿನ್ ಗಂಡ ಪಾಕೆಟ್ ಗಂಟ್ಲೆ ಕುಡ್ತಿದ್ದ, ಈಗ ಅವನು ಬಕೆಟ್ ಗಂಟ್ಲೆ ಕುಡಿಯೋ ರೀತಿ ಮಾಡಿದೀಯಾ ಅಂತ ಪ್ರಶ್ನೆ ಮಾಡ್ತಿರುವಾಗ ಅಲ್ಲೇ ಇರುವ ಶ್ರುತಿ, ಅತ್ತೆ ಸೂರ್ಯ ಮಾಡಿರೋ ತಪ್ಪಿಗೆ ಮೀನಾಗ್ ಯಾಕತ್ತೆ ಬೈತಾ ಇದ್ದೀರಾ ಅಂತ ಕೇಳ್ತಾಳೆ. ಆಗ ಶಾಂತಿ, ಇದು ನಿನ್ಗೆಲ್ಲ ಗೊತ್ತಾಗಲ್ಲಮ್ಮ, ಇವಳು ಒಳ್ಳೆ ಹೆಂಡತಿ ಆಗಿದ್ರೆ ಅವನ್ಗಿರೋ ಕೆಟ್ಟ ಚಟನ ಬಿಡಿಸಿ ಅವನ್ನ ಒಳ್ಳೆಯವನನ್ನಾಗಿ ಮಾಡ್ತಿದ್ಲು ಅಂತ ಹೇಳಿ ಮೀನಾಗೆ ರೇಗಾಡ್ತಾಳೆ. ಆಗ ಅಲ್ಲೇ ಇರೋ ರೋಹಿಣಿ, ಮೀನಾ ಅವರೇ, ನಿಮ್ ಗಂಡನ ಕಣ್ ಮುಂದೆ ತಪ್ಪು ನಡೆದ್ರೆ ಅವರು ಪ್ರಶ್ನೆ ಮಾಡ್ತಾರಲ್ವಾ ಅಂತ ನೀವೇ ತಾನೇ ಹೇಳಿದ್ದು ಅಂತ ಕೇಳ್ತಾಳೆ. ಹೌದು ಅಂತ ಹೇಳಿ ಮೀನಾ ಒಪ್ಕೋತಾಳೆ. ಹಾಗಾದ್ರೆ ಈಗ ನಿಮ್ ಗಂಡ ಮಾಡಿರೋ ತಪ್ಪಿಗೆ ನಾವೆಲ್ಲ ಪ್ರಶ್ನೆ ಮಾಡ್ಬೋದಲ್ಲ ಅಂತ ಹೇಳಿ ಮೀನಾನ್ ಮೇಲೆ ಜಬರ್ದಸ್ತ್ ಮಾಡ್ತಾ ಇರ್ತಾಳೆ. ಆಗ ಶಾಂತಿ, ಇಷ್ಟ್ ದಿನ ನಿನ್ನನ್ನ ಐದ್ನೂರು ಹಾರಗಳನ್ನ ಒಂದೇ ದಿನದ ರಾತ್ರಿ ಕಟ್ಟಿ ರೋ ಸೂರ್ಯನ್ ಹೆಂಡತಿ ಮೀನಾ ಅಂತ ಹೇಳ್ತಿದ್ರಲ್ಲ, ಈಗ ಅದೇ ಜನ ನಿನ್ನನ್ನ ಕುಡ್ಕನ್ ಹೆಂಡತಿ ಮೀನಾ ಅಂತ ಕರೀತಾರೆ ಅಂತ ಹೇಳಿ ಮೀನಾಗೆ ಹೇಳಿದಾಗ, ಹೌದು ಅತ್ತೆ, ಅದೇ ಜನ ನಿಮ್ಮನ್ನ ಕುಡ್ಕನ್ ತಾಯಿ ಅಂತ ನಿಮ್ ಜನ್ಮನೂ ಜಾಲಾರ್ದೆ ಬಿಡೋದಿಲ್ಲ ಅಂತ ಹೇಳಿ ಜೋರಾಗಿ ಮಾತಾಡ್ತಾಳೆ. ಆಗ ಶಾಂತಿ, ನೋಡಿದ್ರಾ ಇವಳು ನಾಲ್ಗೆ ಎಷ್ಟು ಉದ್ದ ಇದೆ ಅಂತ ನಾನ್ ನಿಮ್ಗೆ ಹೇಳಿರ್ಲಿಲ್ವಾ ಅಂತ ಹೇಳಿದಾಗ ಆಗ ಮೀನಾ, ಹೌದು ಅತ್ತೆ, ನಾನಿನ್ನೂ ಮದ್ವೆ ಆಗಿ ಅವ್ರನ್ನ ಒಂದ್ ವರ್ಷ ಕೂಡ ಆಗಿಲ್ಲ, ಆದ್ರೆ ನೀವು ಅವ್ರನ್ನ ಹೆತ್ತ ತಾಯಿ ಅಲ್ವಾ, ಅವ್ರನ್ನ ಚಿಕ್ಕ ವಯಸ್ಸಿಂದನೂ ಅವ್ರಿಗೆ ಒಳ್ಳೆ ಬುದ್ಧಿ ಹೇಳಿ ಬೆಳ್ಸೋಕಾಗ್ಲಿಲ್ವಾ ನಿಮ್ ಕಡೆಯಿಂದ ಅಂತ ಹೇಳಿ ಶಾಂತಿಗೆ ಪ್ರಶ್ನೆ ಮಾಡ್ತಾಳೆ ಮೀನಾ.
ಆಗ ಶಾಂತಿ ಕೋಪದಿಂದ, ನನ್ನ ಕೈಲಿ ಬೆಳೆದ ಮಕ್ಕಳು ನೋಡಲ್ಲಿ ಆಲದ ಮರ ಅರಳಿ ಮರ ಥರ ಇದ್ದಾರೆ, ಆದರೆ ಈಚಲ್ ಮರದ ಥರ ಬೆಳೆದಿರೋದು ಇವರಮ್ಮ ಲಚ್ಚನ್ ದೇವನಹಳ್ಳಿ ಲಚ್ಚಮ್ಮನ ಕಡೆ ಇವರಮ್ಮನ ಕಡೆ ಅಂತ ಹೇಳಿದಾಗ ಅಲ್ಲೇ ಇರುವ ರಂಗನಾಥ್ ಅವ್ರಿಗೆ ಕೋಪ ಬರುತ್ತೆ. ನಿಂದೇನು ಬಾಯ ಬಚ್ಚಲ್ ಮನೇನಾ ಅಂತ ಹೇಳಿ ರಂಗನಾಥ್ ಅವರು ಜೋರು ಮಾಡಿದಾಗ, ಯಾಕ್ರಿ ನಿಮಗೆ ಅವಳು ಮಾತಾಡಿದ್ದು ಕಾಣಿಸ್ಲಿಲ್ವಾ, ನಾನು ಬೆಳೆಸಿದ್ ಸರಿ ಇಲ್ವಂತೆ. ಆಗ ಅಲ್ಲೇ ಇರುವ ರೋಹಿಣಿ, ಮೀನಾ ಅವರೇ ನೀವು ಮಾಡಿದ ತಪ್ಪು ಮೀನಾ ಅವರೇ, ನೀವು ಅತ್ತೆಗೆ ಪ್ರಶ್ನೆ ಮಾಡೋದಲ್ಲ, ನಾನು ಮನೋಜ್ನ ಯಾವ ರೀತಿ ಅವ್ರು ಹೇಳಿದಾಗ ಅವ್ರ ತಪ್ಪನ್ನ ಸಪೋರ್ಟ್ ಮಾಡ್ತಿರ್ಲಿಲ್ಲ, ನೀವು ನಿಮ್ಮ ಸೂರ್ಯನ ಯಾವಾಗಲೂ ಸಪೋರ್ಟ್ ಮಾಡ್ಕೊಂಡು ಮಾಡ್ತಿದ್ರಿ, ಅದಕ್ಕೆ ಅವರು ಪದೇ ಪದೇ ಆ ತಪ್ಪನ್ನ ರಿಪೀಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಮೀನಾಗೆ ಬೈತಾ ಇರ್ತಾಳೆ. ಆಗ ಶಾಂತಿಗೆ ಶೀಲಾ ಕಡೆಯಿಂದ ಫೋನ್ ಬರುತ್ತೆ. ಅಯ್ಯೋ ಶ್ರುತಿ ಅವರಮ್ಮ ಫೋನ್ ಮಾಡ್ತಾ ಇದ್ದಾರೆ, ಅದು ಯಾಕೋ ಏನೋ ಅಂತ ಕೇಳಿದಾಗ ಅಲ್ಲೇ ಇರುವ ಶ್ರುತಿ, ಅತ್ತೆ ಮಾತಾಡಿ ಏನಂತ ವಿಷಯ ಕೇಳಿ ಅಂತ ಹೇಳಿದಾಗ ಶಾಂತಿ ಸ್ಪೀಕರ್ ಇಟ್ಟು ಫೋನ್ನ ಪಿಕ್ ಮಾಡ್ತಾಳೆ. ಆಗ ಶೀಲಾ ಅವರು, ಯಾಕೆ ಬಿಗ್ರೆ ಇನ್ನೂ ಮೀಡಿಯಾದವರು ನಿಮ್ಮ ಮನೆ ಮುಂದೆ ಬಂದಿಲ್ವಾ, ಬರ್ತಾರೆ ಇರಿ, ವೇಟ್ ಮಾಡಿ ಸ್ವಲ್ಪ ಹೊತ್ತು, ನಮಗೇನು ಆಶ್ಚರ್ಯ ಇಲ್ಲ ನಿಮ್ಮ ಮಗ ಈ ರೀತಿ ತಪ್ಪು ಮಾಡೋದು, ಯಾಕಂದರೆ ನಮ್ಗೆ ಮೊದಲಿಂದನೂ ಎಲ್ಲ ಗೊತ್ತೇ ಇದೆ. ಫಂಕ್ಷನ್ನಲ್ಲಿ ನಮ್ಮ ಮನೆಯವ್ರ ಮೇಲೆ ಸೂರ್ಯ ಕೈ ಮಾಡಿದಾಗ ಅವರಪ್ಪ ಅವ್ರನ್ನ ಸಪೋರ್ಟ್ ಮಾಡ್ಕೊಂಡು ಹೋದ್ರು, ಈಗಲೂ ರಂಗನಾಥ್ ಅವರು ಸೂರ್ಯನ್ಗೆ ಸಪೋರ್ಟ್ ಮಾಡ್ಕೊಂಡು ಹೋಗ್ತಾರಾ ಅಂತ ಮಗ ನಮ್ಮ ಹೊಟ್ಟೆಯಲ್ಲಿ ಹುಟ್ಟಲಿಲ್ಲ, ಯಾವ ಜನ್ಮದ ಪುಣ್ಯ ಮಾಡಿದ್ವಿ ಏನೋ ನಾವು ಅಂತ ಹೇಳಿದಾಗ ಅಲ್ಲೇ ಇರುವ ಶ್ರುತಿಗೆ ಕೋಪ ಬಂದು, ಅಮ್ಮ ಯಾವ ಪರಿಸ್ಥಿತಿಲಿ ಏನು ಮಾತಾಡಬೇಕು ಅಂತ ಗೊತ್ತಾಗಲ್ವಾ ನಿನಗೆ, ಕುಡಿದು ಕಾರ್ ಡ್ರೈವ್ ಮಾಡಿದ್ದು ಸೂರ್ಯ ಅವರು, ಅವ್ರನ್ನ ಪ್ರಶ್ನೆ ಮಾಡೋದು ಬಿಟ್ಟು ಅತ್ತೆ ಪ್ರಶ್ನೆ ಮಾಡಿದರೆ ಏನು ಮಾಡಬೇಕು ಅಂತ ಹೇಳಿ ಬೈದು ಕಾಲ್ನ ಕಟ್ ಮಾಡ್ತಾಳೆ. ಆಗ ಶಾಂತಿ ಅಳ್ತಾ ಇರ್ತಾಳೆ. ಆಗ ಅಲ್ಲೇ ಇರುವ ಮನೋಜ, ಅಮ್ಮ ಯಾಕಮ್ಮ ಅಳ್ತಾ ಇದೀಯಾ ಅಂತ ಹೇಳಿ ಶಾಂತಿನ ಸಮಾಧಾನ ಮಾಡೋಕೆ ಬರ್ತಾನೆ. ಆಗ ಆಗ ಅಲ್ಲೇ ಇರುವ ರೋಹಿಣಿ, ಅತ್ತೆ ಅಳಬೇಡಿ ಅಂತ ಹೇಳಿ ಸಮಾಧಾನ ಮಾಡ್ತಾಳೆ. ಆಗ ಶಾಂತಿ, ನನ್ನ ಕಣ್ಣಿಗೆ ಖಾರ ಪುಡಿ ಹಾಕ್ಕೊಂಡ್ರು ಇಷ್ಟು ಕಣ್ಣೀರು ಬರ್ತಿತ್ತೋ ಇಲ್ಲೋ, ಇವನು ಹೆತ್ತ ತಪ್ಪಿಗೆ ಇಪ್ಪತ್ತೈದು ವರ್ಷದಿಂದ ಅಳ್ತಾನೇ ಇದ್ದೀನಿ, ಎಂಥ ಮಾರಿ ಇವನಿಗೆ ಜನ್ಮ ಕೊಟ್ಲು ಅಂತ ಹೇಳಿ ಜನ ನನ್ನ ಬಗ್ಗೆ ಮಾತಾಡ್ತಾರೆ ಅಂತ ಹೇಳಿ ಅಳ್ತಾ ಇರ್ತಾಳೆ. ಈ ಕಡೆ ರಂಗನಾಥ್ ಅವರು ಸೂರ್ಯನಿಗೋಸ್ಕರ ಕಾಯ್ತಾ ಇರ್ತಾರೆ. ಹಾಗೆ ಅಡುಗೆ ಮನೆಯಲ್ಲಿ ಮೀನಾ ಅಳ್ತಾ ಇರೋದನ್ನ ರವಿ ಹಾಗೂ ಶ್ರುತಿ ಹೋಗಿ ಸಮಾಧಾನ ಮಾಡ್ತಾ ಇರ್ತಾರೆ. ಆಗ ಸೂರ್ಯ ಮನೆಗೆ ಬಂದು ಅಪ್ಪ ಅಂತ ಕೂಗ್ತಾನೆ. ಆಗ ಎಲ್ಲರೂ ಹಾಲಲ್ಲಿ ಸೇರ್ತಾರೆ. ಅಪ್ಪ ಅಂತ ಕೂಗ್ತಾ, ಅಪ್ಪ ಇವತ್ತು ಎಂತ ಕೆಟ್ಟ ದಿನ ಗೊತ್ತಪ್ಪ, ಮಾವಿನಕಾಯಿ ಕಚ್ಚಿದ್ರು ಮೆಣಸಿನ್ಕಾಯಿ ತಿಂದೋ ರೀತಿ ಆಗ್ತಾ ಇದೆ, ಆ ಪೊಲೀಸರು ನನ್ನ ಗಾಡಿನ ಸೀಸ್ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ತಾನೆ. ಆಗ ಅಲ್ಲೇ ಇರುವ ಶಾಂತಿ ಕೋಪದಿಂದ, ಕುಡ್ಕೊಂಡು ಗಾಡಿ ಓಡಿಸಿದ್ರೆ ಹಾರ ಹಾಕಿ ಸನ್ಮಾನ ಮಾಡ್ತಾರೇನೋ, ಗಾಡಿ ಎತ್ಕೊಂಡು ಹೋಗೋದು ಬಿಟ್ಟು, ಹಾಗೆ ನಮ್ಮ ಮರ್ಯಾದೆ ತೆಗೆಯೋದ್ರ ಜೊತೆಗೆ ಎಷ್ಟು ಜನರ ಪ್ರಾಣ ತೆಗಿಬೇಕಂತ ಮಾಡಿದೀಯೋ ನೀನು, ರಾಕ್ಷಸ ನರ ರಾಕ್ಷಸ ಅಂತ ಹೇಳಿ ಸೂರ್ಯನ ಮೇಲೆ ಕೋಪಗೊಂಡು ಬೈತಾ ಇರ್ತಾಳೆ ಶಾಂತಿ. ಆಗ ಅಲ್ಲೇ ಇರೋ ಮನೋಜ, ಆಲ್ ಇಂಡಿಯಾ ಚಾನಲ್ನಿಂದ ಹಿಡಿದು ಎಲ್ಲ ಚಾನಲ್ನಲ್ಲೂ ನಿನ್ನ ವಿಡಿಯೋನೂ ಬಂದಿರೋದು, ನೀನು ಕುಡ್ಕೊಂಡು ತೂರಾಡಿರೋದು ಅಂತ ಹೇಳಿ ಸೂರ್ಯನಿಗೆ ಹೇಳ್ತಿರ್ತಾನೆ. ಆಗ ಅಲ್ಲೇ ಇರುವ ರೋಹಿಣಿ, ಸದ್ಯಕ್ಕೆ ನಿಮ್ಮ ವಿಡಿಯೋನೂ ಈಗ ಟ್ರೆಂಡಿಂಗಲ್ಲಿರೋದು ಸೂರ್ಯ ಅವರೇ ಅಂತ ಹೇಳಿ ಸೂರ್ಯನ ನೋಡ್ತಾ ಹೇಳ್ತಾ ಇರ್ತಾಳೆ. ಆಗ ಅಲ್ಲೇ ಇರುವ ಮೀನಾ ಸೂರ್ಯನ ನೋಡ್ ನೋಡಿದ್ರು ನೋಡದೇ ಇರೋ ರೀತಿ ಈ ಕಡೆ ಹೊಳ್ಳಿ ನಿಲ್ತಾಳೆ. ಆಗ ಸೂರ್ಯ, ಅಪ್ಪ ನೀನು ಈ ಮಾತನ್ನ ನಂಬ್ತೀಯನಪ್ಪ ಅಂತ ಹೇಳಿ ರಂಗನಾಥ್ ಅವ್ರಿಗೆ ಕೇಳ್ತಿರುವಾಗ ಅಲ್ಲಿರುವ ರೋಹಿಣಿ, ಹಾ ಈಗ ಶುರುವಾಯಿತು ಇನ್ನೊಂಥರ ನಾಟಕ ಅಂತ ಹೇಳಿದಾಗ ಸೂರ್ಯನಿಗೆ ಕೋಪ ಬಂದು, ಏ ಪೌಡ್ರಮ್ಮ, ಗುಬ್ಬಿ ಥರ ಇದ್ದು ಗುಬ್ಬಚ್ಚಿ ಥರ ಆಡ್ತಾ ಇರೋದು ನೀನು, ನಾಟಕ ಕಂಪ್ನಿ ಶುರು ಮಾಡ್ತಾ ಇರೋದು ನೀನು, ನೀನು ಈ ಸೂರ್ಯನ ಹತ್ರ ಮಾತಾಡುವಾಗ ಎಚ್ಚರಿಕೆಯಿಂದ ಮಾತಾಡು ಅಂತ ಹೇಳಿ ಪ್ರಶ್ನೆ ಮಾಡ್ತಿರುವಾಗ ಅಲ್ಲೇ ಇರುವ ಮನೋಜ, ಯಾಕೋ ಅವಳ ಮೇಲೆ ಯಾಕೋ ರೇಗಾಡ್ತಾ ಇದೀಯಾ? ಇಷ್ಟು ದಿನ ದೇವ್ರಂತ ಅಪ್ಪನ ಮರಳು ಮಾಡ್ದ ಹಾಗೆ ಈಗ ಮರಳು ಮಾಡೋಕ್ಕಾಗಲ್ಲ, ಇನ್ನು ಮುಂದೆ ಅವರು ನಮ್ಮಪ್ಪ ಅಂತ ಹೇಳಿ ಮನೋಜ್ ಹೇಳಿದಾಗ ಸೂರ್ಯನಿಗೆ ಕೋಪ ಬಂದು ಮನೋಜನ್ ಕಾಲರ್ ಪಟ್ಟಿ ಹಿಡಿದು ಹೊಡೆಯೋಕೆ ಹೋಗ್ತಾನೆ. ಆಗ ದೊಡ್ಡ ಗಲಾಟೆನೇ ಶುರುವಾಗುತ್ತೆ. ಆಗ ರಂಗನಾಥ್ ಅವರು ಕೋಪದಿಂದ ಸೂರ್ಯನ ಮೇಲೆ ಕೈ ಎತ್ತೋಕೆ ಹೋಗ್ತಾರೆ. ಆಗ ಅದನ್ನು ನೋಡಿ ಸೂರ್ಯನ ಕಣ್ಣಲ್ಲಿ ನೀರು ಬರುತ್ತೆ. ಆಗ ಮೀನನು ಅರ್ಥ ಅಳ್ತಾ ಇರ್ತಾಳೆ. ಆಗ ಶಾಂತಿ, ಅಬ್ಬ ಈಗ ಎತ್ತಿದ ಕೈ ಇಪ್ಪತ್ನಾಲ್ಕು ವರ್ಷದ ಹಿಂದೆನೇ ಎತ್ತಿದ್ರೆ ಹೇಗಿರೋನು, ಹೇಗಾಗ್ತಿದ್ದ ಅಂತ ಹೇಳಿ ಪ್ರಶ್ನೆ ಮಾಡ್ತಾ ಇರ್ತಾಳೆ. ಆಗ ಸೂರ್ಯ, ಅವತ್ತಾಗ್ಲಿ ಇವತ್ತಾಗ್ಲಿ ಇನ್ಯಾವತ್ತಾಗ್ಲಿ ನನ್ನ ಮೈ ಮುಟ್ಟೋ ಧೈರ್ಯ ನನ್ನ ಅಪ್ಪನಿಗೆ ಮಾತ್ರ ಇರೋದು. ನನ್ನಪ್ಪ ಯಾವತ್ತೂ ಕೆಲಸನ ಅರ್ಧಕ್ಕೆ ಬಿಡಬಾರ್ದು, ಹೊಡಿಯಪ್ಪ ನೀನು ಅಂತ ಹೇಳಿ ಹೇಳ್ತಾನೆ. ಆಗ ಮೀನಾ ಅಳ್ತಾ ಇರ್ತಾಳೆ. ಹೊಡಿಪ್ಪ ಅಂತ ಹೇಳ್ತಾ ರಂಗನಾಥ್ ಅವ್ರ ಕೈಯಿಂದ ತಾನೇ ತನ್ನ ಕಪಾಳಕ್ಕೆ ಹೊಡಿತಾ ಇರ್ತಾನೆ. ಅಪ್ಪ, ನಾನು ಕುಡಿತಾ ಇದ್ದೆ ನಿಜ, ಆದರೆ ಆ ನನ್ನ ಚಟ ಯಾರನ್ನೂ ಚಟ್ಟ ಹತ್ತೋ ಕೆಲಸ ಮಾಡಿಲ್ಲಪ್ಪ ಇದುವರೆಗೂ ಅಂತ ಹೇಳ್ತಿರ್ತಾನೆ. ಆಗ ಅಲ್ಲೇ ಇರೋ ಶ್ರುತಿ, ಅಷ್ಟು ಓವರ್ ಕಾನ್ಫಿಡೆನ್ಸು ಒಳ್ಳೆಯದಲ್ಲ ಸೂರ್ಯ ಅವರೇ, ಇಷ್ಟು ದಿನ ಆಗಿಲ್ಲ ಅಂದರೆ ಇನ್ನು ಮುಂದೆ ಯಾವತ್ತೂ ಆಗಲ್ಲ ಅನ್ನೋದು ಅಲ್ವಲ್ಲ ಅಂತ ಹೇಳಿದಾಗ ಆಗ ಸೂರ್ಯ ಕೋಪದಿಂದ, ಏ ಸೋನಂ ಪಾಪಡಿ, ನಾನು ನಮ್ಮ ಅಪ್ಪನ ಥರ ನಮ್ಮ ಅಪ್ಪನ ಹತ್ರ ಮಾತಾಡ್ತೀನಿ ತಾನೇ, ಯಾರು ಮಧ್ಯದಲ್ಲಿ ಮಾತಾಡಬೇಡಿ ಅಂತ ಹೇಳಿದಾಗ, ಯಾಕೋ ಯಾಕೋ ಮಾತಾಡಬಾರ್ದು, ಅವಳಪ್ಪನ ಮನೆಯಿಂದ ಫೋನ್ ಬಂದಿದೆ ಅವ್ರಿಗೆ, ಅಂತ ಕುಡುಕ ಇರೋ ಮನೆಯಲ್ಲಿ ನೀವು ಹೇಗಿರ್ತೀರಾ ಅಂತ ಹೇಳಿ, ನಿನ್ನಿಂದ ಯಾರಿಗೂ ನೆಮ್ಮದಿ ಇಲ್ಲ, ನಿನ್ನಿಂದನೇ ಅವಮಾನನೇ ಬರೀ ಅಂತ ಹೇಳಿ ಶಾಂತಿ ಬೈತಾ ಇರ್ತಾಳೆ. ಇರೋ ಮನೆಯಲ್ಲಿ ನೀನು ಹತ್ತು ತಲೆ ರಾಕ್ಷಸ ರಾವಣ ಕಣೋ ಅಂತ ಹೇಳಿ ಸೂರ್ಯನ ಮೇಲೆ ರೇಗಾಡ್ತಾ ಇರ್ತಾಳೆ. ಆಗ ಸೂರ್ಯ, ಅಪ್ಪ ನೋಡಪ್ಪ ಹೇಗೆಲ್ಲ ಮಾತಾಡ್ತಾ ಇದ್ದೀರಾ, ನೀನ್ಯಾಕಪ್ಪ ಸುಮ್ಮನೆ ಇದೀಯಾ, ಮಾತಾಡಪ್ಪ ಮಾತಾಡಪ್ಪ ಅಂತ ಹೇಳಿ ರಂಗನಾಥ್ ಅವ್ರಿಗೆ ಹೇಳಿದಾಗ ರಂಗನಾಥ್ ಅವರು ಮಾತಾಡ್ತೀನಿ ಕೇಳಿಸ್ಕೊತೀಯಾ ಅಂತ ಹೇಳಿದಾಗ ಅಲ್ಲೇ ಇರುವ ಸೂರ್ಯ ಹ್ಞೂ ಅಪ್ಪ ಅಂತ ಹೇಳ್ತಾನೆ. ಇಷ್ಟು ದಿನ ನೀನು ಅಪ್ಪ ಅಪ್ಪ ಅಂತ ಕರೆದಾಗ ಕರು ಹಸುನ ಕರೆದಾಗ ಆಗ್ತಿತ್ತು, ಆದರೆ ಈಗ ಇವತ್ತು ಈಗ ನೀನು ನನ್ನ ಅಪ್ಪ ಅಂತ ಕರೆದಾಗ ಮಚ್ಚ ಹಿಡ್ದಿರೋನು ಮೇಕೆ ಮುಂದೆ ಕೇಕೆ ಹಾಕಿ ನಗ್ತಾ ಇರೋ ಹಾಗೆ ಕೇಳಿಸ್ತಿತ್ತು ಕಣೋ ನನಗೆ ಅಂತ ಹೇಳ್ತಾರೆ ರಂಗನಾಥ್ ಅವರು. ಬೇಡ ಬೇಡ ಅಂತ ಎಷ್ಟು ಹೇಳಿದ್ರು ಮಾಡಬಾರ್ದು ಕೆಲಸ ಮಾಡಿ ಊರು ಇಡೀ ಊರಿಗೂರೇ ನಮ್ಮನ್ನು ನೋಡಿ ಕೇವಲವಾಗಿ ಮಾತಾಡೋ ಹಾಗೆ ನಗೋ ಹಾಗೆ ಮಾಡಿಬಿಟ್ಟಿಯಲ್ಲೋ ನೀನು ಅಂತ ಹೇಳಿ ಸೂರ್ಯಂಗೆ ಬೈತಾ ಇರ್ತಾರೆ. ಆಗ ಸೂರ್ಯ ಅಳ್ತಾ, ಅಪ್ಪ ನಾ ದೇವರಾಣಿಗೂ ಕುಡ್ದಿಲ್ಲಪ್ಪ, ನೋಡಪ್ಪ ನಾನು ಹೇಗೆ ನಡೀತಾ ಇದ್ದೀನಿ ಸ್ಟಡಿಯಾಗಿ ಅಂತ ಹೇಳಿ ನಡೆದು ತೋರಿಸ್ತಾನೆ. ಆಗ ಮನೋಜ, ಪರವಾಗಿಲ್ಲ ಕಣೋ, ಬ್ಯಾಲೆನ್ಸ್ನ ಚೆನ್ನಾಗೇ ಮಾಡ್ತೀಯಾ ಅಂತ ಹೇಳಿ ಸೂರ್ಯನ ಕಿಂಡಲ್ ಮಾಡ್ತಾನೆ. ಆಗ ಸೂರ್ಯ ರವಿ ಹತ್ರ ಹೋಗಿ, ರವಿ ನಾನು ಕುಡ್ದಿದ್ದೇನೆ ಅಂತ ನಿನಗೆ ಅನಿಸ್ತಾ ಇದೇನೋ ಅಂತ ಹೇಳಿದಾಗ, ಇಲ್ಲ ಕಣೋ ಸ್ಮೆಲ್ ಏನು ಬರ್ತಾ ಇಲ್ಲ ಅಂತ ಹೇಳ್ತಾನೆ. ಮನೋಜ, ಏನು ರವಿ ನೀನು, ಅಲ್ಲ ನೀನು ಅಪ್ಡೇಟ್ ಆಗಿಲ್ವಾ ಇನ್ನೂ, ಈಗಿನ ಕಾಲದಲ್ಲಿ ಸ್ಮೆಲ್ ಬರದೇ ಇರೋ ಬ್ರ್ಯಾಂಡ್ ಎಷ್ಟೊಂದಿದೆ, ಅದನ್ನೇನಾದರೂ ಕುಡಿದು ಬಂದಿರ್ಬೋದು ಅಂತ ಹೇಳ್ತಾನೆ ಮನೋಜ. ಆಗ ಅಲ್ಲಿರೋ Rohini, this is not right Surya ಅವರೇ, ಎಲ್ಲರೂ ನಂಬಿಕೆನೂ ಕೊಲೆ ಮಾಡಿಬಿಟ್ರಿ ನೀವು ಅಂತ ಹೇಳಿದಾಗ, ಏ ಪೌಡ್ರ್ ಅಂತ ಹೇಳಿ ಕೋಪದಿಂದ ರೋಹಿಣಿ ಹತ್ರ ಹೋದಾಗ ರಂಗನಾಥ್ ಅವರು ಸೂರ್ಯನ ಮೇಲೆ ಏ ಅಂತ ಹೇಳಿ ಚೀರ್ತಾರೆ. ಯಾಕೋ ಯಾಕೋ ಕೂಗಾಡ್ತೀಯಾ, ಕೊನೆಗಾಲದಲ್ಲಿ ನನ್ನ ಬಾಯಿಗೆ ನೀರ್ ಬಿಡೋನು ಸೂರ್ಯ, ನನ್ನ ಮಗ ಸೂರ್ಯ ಅಂತ ಅನ್ಕೊಂಡಿದ್ದೆ. ಆದ್ರೆ ಬದುಕಿರೋ ಅಷ್ಟು ದಿನಾನು ನನ್ನ ಕಣ್ಣಲ್ಲಿ ನೀರ್ ಹಾಕ್ಸೋ ಸೂರ್ಯ ನನ್ನ ಮಗ ಅಂತ ಅನ್ಕೊಂಡಿರ್ಲಿಲ್ಲ. ಆಗ ಸೂರ್ಯ ಅಳ್ತಾ, ಅಪ್ಪ ಎಷ್ಟ್ ಹೇಳಿದ್ರು ನನ್ನ ಮಾತನ್ನ ನಂಬ್ತಾ ಇಲ್ವಲ್ಲಪ್ಪ ನೀನ ಅಂತ ಹೇಳ್ತಾ ಅಲ್ಲೇ ಇರುವ ಮೀನನ ಹತ್ರ ಹೋಗಿ, ನೋಡೆ ಮೀನಾ, ನೀನು ನನ್ನ ನಂಬಲ್ವೇನೆ ಅಂತ ಹೇಳಿ ಅವಳಿಗೆ ಸ್ಮೆಲ್ ತೋರ್ಸಕ್ ಹೋಗ್ತಾನೆ. ಆಗ ಮೀನಾ ಕೋಪದಿಂದ ಹಿಂತಿರುಗಿ ನಿಲ್ತಾಳೆ. ಆಗ ಸೂರ್ಯ ಅಳ್ತಾ ರವಿ ಹತ್ರ ಹೋಗಿ, ರವಿ ನೀನು ನನ್ನ ನಂಬಲ್ವೇನೋ ಅಂತ ಕೇಳ್ತಾನೆ. ಆಗ ರವಿ, ನಂಬೋ ಪ್ರಶ್ನೆ ಅಲ್ಲ ಕಣೋ, ನೀನು ಬಾರ್ಗ್ ಹೋಗಿದ್ದು ನಿಜ ತಾನೆ ಅಂತ ಹೇಳಿದಾಗ ಅಲ್ಲೇ ಇರುವ ರಂಗನಾಥ್ ಅವರು ಈಚಲ್ ಮರದ ಬುಡಕ್ ಹೋಗಿ ಮಜ್ಜಿಗೆ ಕುಡಿದ್ರು ಅದನ್ನ ಹೆಂಡ ಅಂತಾನೆ ಅನ್ನೋದು ಅಂತ ಹೇಳ್ತಾರೆ. ಸಭ್ಯಸ್ಥರು ಚಿಲ್ಲರೆ ಕೂಡ ಕೇಳೋಕ್ಕೂ ಅಲ್ಲಿ ಹೋಗೋಕೆ ಸಂಕೋಚ ಪಡ್ತಾರೆ. ಆದ್ರೆ ಪಾಪ ನಿನ್ಗೆ ಅಲ್ಲಿ ದಿನನಿತ್ಯ ಅಭ್ಯಾಸ, ಓಡಾಡಿ ಓಡಾಡಿ ಅಭ್ಯಾಸ ಆಗ್ಬಿಟ್ಟಿದೆ, ಓಡಾಡು ಓಡಾಡು ಅಂತ ಹೇಳಿ ಸೂರ್ಯಂಗೆ ಬೈತಾ ಇರ್ತಾರೆ ರಂಗನಾಥ್ ಅವರು. ಆಗ ರಂಗನಾಥ್ ಅವರು ಕಣ್ಣೀರು ಒರೆಸ್ತಾ, ಇನ್ನು ಮುಂದೆ ನಿನ್ ವಿಷಯಕ್ಕೆ ಬಂದ್ರೆ ಅಪ್ಪ ಅಂತನೂ ನೋಡದೆ ನನ್ನ ಕಪಾಳಕ್ಕೆ ಹೊಡಿಯೋ ಅಂತ ಹೇಳಿದಾಗ ಸೂರ್ಯ ಅಳ್ತಾ, ಅಪ್ಪ ಯಾಕಪ್ಪ ಹೀಗೆಲ್ಲ ಮಾತಾಡ್ತಾ ಇದೀಯ ಅಂತ ಹೇಳಿ ರಂಗನಾಥ್ ಅವ್ರನ್ನ ತಪ್ಕೊಳ್ತಾನೆ. ಹೆತ್ತಿದ ತಪ್ಪಿಗೆ ಅನ್ಭವಿಸ್ಬೇಕಪ್ಪ, ಅನ್ಬೇಕು ಅನ್ಭವಿಸ್ಬೇಕು ಅಂತ ಹೇಳ್ತಾರೆ. ಎಲ್ಲ ಕರ್ಮನಪ್ಪ, ಅನ್ಭವಿಸ್ಬೇಕು ಅಂತ ಹೇಳಿ ರಂಗನಾಥ್ ಅವರು ಅಲ್ಲಿಂದ ಹೊರಡ್ತಾರೆ. ಆಗ ರವಿ ಶ್ರುತಿನೂ ಒಳಗಡೆ ಹೋಗ್ತಾರೆ. ಆಗ ಅಲ್ಲೇ ಇರುವ ಶಾಂತಿ ಕೋಪದಿಂದ ಸೂರ್ಯನ ಹತ್ರ ಬಂದು, ಹಾಳು ಬಿದ್ದಿರೋ ಊರಿಗೆ ಉಳ್ಕೊಂಡವನೇ ಯಜಮಾನ ಅಂತೆ, ಹಾಳು ಮಾಡ್ಬಿಟ್ರಲ್ಲೋ ಈ ಮನೇನ ಇಬ್ರು ರಾಹು ಕೇತು ಸೇರ್ಕೊಂಡು ಅಂತ ಹೇಳಿ ಮೀನಾನ ಸೂರ್ಯನ ಆ ಬೈತಾ ಇರ್ತಾಳೆ. ತೊಲಗುರಿ ಇಬ್ರು ಸೇರಿ ಮನೆ ಬಿಟ್ಟು ತೊಲಗುರಿ ಅಂತ ಹೇಳಿ ಬೈತಾಳೆ. ನಿಮ್ಮಿಬ್ಬರಿಗೆ ನಮ್ಗೆ ಮುಖ ತೋರ್ಸೋಕೆ ನಾಚಿಕೆ ಆಗಲ್ವೇನಪ್ಪ, ಮರ್ಯಾದೆ ಇಲ್ದರು ಕೂಡ ಇಷ್ಟೊತ್ತಿಗೆ ಇಲ್ಲಿಂದ ಹೊರಟು ಹೋಗ್ತಿದ್ರು, ನೀವಿನ್ನೂ ಇಲ್ಲೇ ಇದ್ರಲ್ಲ, ಅದ್ ಯಾವ ಜಾತಕನಪ್ಪ ನಿಮ್ದು ಅಂತ ಹೇಳಿ ತಲೆ ಮೇಲೆ ಕೈ ಹೊತ್ಕೊಂಡು ಶಾಂತಿ ಒಳಗಡೆ ಹೋಗ್ತಾಳೆ. ಆಗ ಸೂರ್ಯ ಅಳ್ತಾ ಮೀನಾ ಹತ್ರ ಬಂದು, ಮೀನಾ ಇವ್ರಿಗೆ ನಾನು ಹೇಳೋದು ಯಾರಿಗೂ ಅರ್ಥನೇ ಆಗ್ತಾ ಇಲ್ಲ ಕಣೆ, ಯಾಕೆ ಯಾರು ನನ್ನ ಮಾತನ್ನ ನಂಬ್ತಾ ಇಲ್ಲ ಅಂತ ಹೇಳ್ತಿರುವಾಗ ಮೀನಾನು ಸಹ ಕೋಪದಿಂದ ಅಲ್ಲಿಂದ ಹೊರಡ್ತಾಳೆ. ಆಗ ಸೂರ್ಯ ತಲೆ ಮೇಲೆ ಕೈ ಇಟ್ಕೊಂಡು ಆಗಿರೋದ್ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಅಲ್ಲೇ ಇರೋ ಮನೋಜ ಸೂರ್ಯನ ಹತ್ರ ಬಂದು, ಲೋ ಸೂರ್ಯ, ಅಪ್ಪನ ಮಾತಿಗಂತೂ ಬೆಲೆ ಕೊಡ್ಲಿಲ್ಲ, ಹೋಗ್ಲಿ ಅಮ್ಮನ ಮಾತಿಗಾದ್ರೂ ಬೆಲೆ ಕೊಡು, ಯೋಚನೆ ಮಾಡು ಯಾವಾಗ ಹೊರಡ್ತೀಯ ಅಂತ ಹೇಳ್ತಾ ಅವನು ಸಹ ರೂಮ್ಗೆ ಹೊರಡ್ತಾನೆ. ಆಗ ಸೂರ್ಯ ದುಃಖದಿಂದ ಅಳ್ತಾ ಅಲ್ಲೇ ನಿಂತ್ಕೊಂಡಿರ್ತಾನೆ. ಆಗ ಅವನ ಹತ್ತಿರ ರೋಹಿಣಿ ಬಂದು, ಹೇಗಿದೆ ಸೂರ್ಯ ಅವರೇ ಏಟು ಅಂತ ಹೇಳಿದಾಗ ಸೂರ್ಯನಿಗೆ ಆಶ್ಚರ್ಯ ಆಗುತ್ತೆ. ಅಲ್ಲ, ಪದೇ ಪದೇ ನಮ್ಮ ಅಪ್ಪನ ಹೆಸರು ತಂದು ತಂದು ನನಗೆ ನೋವು ಮಾಡ್ತಿದ್ರಲ್ಲ, ಈಗ ನಿಮ್ಮಪ್ಪ ಬಿಟ್ಟಿರೋ ಬಾಣ ಹೇಗಿದೆ ಅಂತ ಹೇಳಿ ಸೂರ್ಯನ್ಗೆ ಪ್ರಶ್ನೆ ಮಾಡ್ತಾಳೆ. ಹೀರೋ ಅಂತ ಅನ್ಕೊಂಡ್ಬಿಟ್ಟಿದ್ದೀರಾ ನಿಮ್ಮನ್ನ ನೀವು, ಕೆಣಕ್ಬಾರ್ದಿತ್ತು ನೀವು ನಮ್ಮನ್ನ. ನೀವು ಮನೆ ಬಿಟ್ಟು ಹೋಗಲ್ಲ, ಅದಕ್ಕೇನ್ ಕಾರಣ ಅಂತ ಎಲ್ರಿಗೂ ಗೊತ್ತು. ಆದ್ರೆ ಇರೋಷ್ಟು ದಿನ ಈ ರೋಹಿಣಿ ಸುದ್ದಿಗೆ ಬರ್ದೇ ಹೋದ್ರೆ ತುಂಬಾ ಒಳ್ಳೇದು ಅಂತ ಹೇಳಿ ಸೂರ್ಯನ್ಗೆ ವಾರ್ನ್ ಮಾಡ್ತಾಳೆ. ಆಗ ಸೂರ್ಯನಿಗೆ ರೋಹಿಣಿ ಮೇಲಿರೋ ಕೋಪ ಇನ್ನಷ್ಟು ಹೆಚ್ಚಾಗುತ್ತೆ. ಆಗ ರೋಹಿಣಿ, ಇಲ್ಲ ಅಂದ್ರೆ ಇಂಥ ಡ್ರಾಮಾ ದಿನಕ್ಕೊಂದು ನಡೆಯುತ್ತೆ ಈ ಮನೆಯಲ್ಲಿ ಅಂತ ಹೇಳ್ತಾ ಅವಳು ಸಹ ರೂಮ್ಗೆ ಹೊರಡ್ತಾಳೆ. ಪಕ್ಕದಲ್ಲಿದ್ದ ಸೂರ್ಯ ಕಣ್ಣೀರು ಒರೆಸ್ಕೊಂಡು ಯೋಚನೆ ಮಾಡ್ತಾನೆ. ಇಲ್ಲಿಗೆ ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಆಸೆ ಧಾರಾವಾಹಿಯನ್ನು ವಿವರವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಅನಿಸಿಕೆನ ಕಮೆಂಟ್ ಥ್ರೂ ತಿಳಿಸಿ. Thank you.